ಖುಷಿ ಪುಟ್ಟ, ನೋಡಿಲ್ಲಿ ಚೈನಾ ಕಟ್ಟಾಗಿ ಹೋಗ್ಬಿಡ್ತು. ಇನ್ನು ಇದನ್ನ ನಿಮ್ಮ ಮಾಮ ನೋಡಿದ್ರೆ ನಾನು ಬೈತಾರೆ. ಹಂಗೆಲ್ಲ ಹರಿಬಾರ್ದು.
ಏ ಖುಷಿ, ನಿನಗೆ ಎಷ್ಟು ಹೇಳಿದ್ರು ಬುದ್ಧಿ ಇಲ್ಲಲ್ವೇ? ಹ್ಞೂ, ಹಿಡಿತೇನೆ ಹಿಡಿತಿ, ಅದನ್ನ ಕಿತ್ತಿದ್ಯಾ? ತಾಳಿಗೆ ಕಿತ್ತಿದ್ರೆ ಏನೇ ಮಾಡೋದು? ಹ್ಞೂ, ನೀನು ಭಾಳ ಹುಡುಕಾಟ ಆಯ್ತು ಕಣೆ. ಬೈದ ತಕ್ಷಣ ಇದೊಂದು ಅಳಕ್ ಕಲ್ತಿದ್ಯಲ್ಲ.
ಪರವಾಗಿಲ್ಲ ಬಿಡು ರೂಪ, ಯಾಕೆ ಬೈತೀಯ? ಚಿಕ್ಕ ಮಗು, ನಾನೇ ಏನು ಅಂತ ಇಲ್ಲ. ಅವ್ರು ತಂದು ಕೊಟ್ಟಿದ್ರಲ್ಲ ಪ್ರೀತಿಯಿಂದ, ಅದಕ್ಕೆ ಅದನ್ನು ಭಾಳ ಹುಷಾರಾಗಿ ಕಾಯ್ಕೊಂಡಿದ್ದೆ. ಇವತ್ತು ಹಾಕು ಹಾಕು ಅಂತ ಗಂಟು ಬಿದ್ದರೆ ಅದಕ್ಕೆ ಹಾಕೊಂಡೆ. ಇನ್ನು ಅದನ್ನ ಮಾಡಕ್ಕೆ ಕೊಡ್ಬೇಕಲ್ಲ, ಅವ್ರು ತಂದಿರೋದು ಪ್ರೀತಿಯಿಂದ, ಅದಕ್ಕೆ ಅದನ್ನು ಬೀಳ್ತಲ್ಲ, ಅದಕ್ಕೆ ನಾನು ಬೇಜಾರು ಮಾಡ್ಕೊಂಡೆ. ಅವಳು ಯಾಕೆ ಬೈತೀಯ? ಚಿಕ್ಕ ಮಕ್ಕಳು, ಅವಳಿಗೇನು ತಿಳಿಯುತ್ತೆ ಹೇಳು?
ಇಲ್ಲ ವೈನಿ, ಆಕೆ ಭಾಳ ಹರಾವರಿಗೆ ಬಿದ್ದಾಳೆ. ಬರೇ ಹೊರಗೆ ಹೋಗಿ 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 ಅಲ್ಲಿ ಬರೀ ಇದನ್ನೇ ಕಲಿಯತ್ತ.
ಏ ಹುಚ್ಚಿ, ಬಿಡಲೇ ಬಿಡು. ಒಂದು ಸರಕ್ಕೋಸ್ಕರ ಹುಡುಗಿನ ಬಡಿತೇನ? ಅದಕ್ಕೇನು ತಿಳಿತತಿ? ಅತ್ತಿ, ಒಂದು ಸರಕ್ಕೋಸ್ಕರ ಅಂತ ಇದ್ದೀರಲ್ಲ, ಡೈಮಂಡ್ ನೆಕ್ಲೆಸ್ ಇದು. ಅಲ್ಲ ಸೀತಾ, ಇರ್ಲಿ ಬಿಡು, ಅಕ್ಕಿಗೇನು ತಿಳಿಯುತ್ತೆ ಹೇಳು? ಅಲ್ಲ, ಕಿತ್ತೋಗೈತಾನೆ, ಇನ್ನೊಮ್ಮೆ ಅದನ್ನು ಹೋಗಿ ಬೆಸಸ್ಕೊಂಬರೋಣ ಅಂತ. ಅದನ್ನು ಬಿಟ್ಟು ಪಾಪ ಚಿಕ್ಕ ಮಗುನ ಬೈಸ್ತೀಯಲ್ಲ, ಅವರ ಮತ್ತೆ ಅವರಮ್ಮ ಬೈದ್ಲಂದ್ರೆ ಪಾಪ ಅದು ಅಳುತ್ತೆ. ಹ್ಞೂ ನಮ್ಮ ತಾಯಿ, ನಿನ್ನ ಗಂಡ ನಿನಗೇನು ತಂದು ಕೊಟ್ಟಿಲ್ಲ ನೋಡು, ನನ್ನ ಗಂಡ ನಂಗೆ ಪ್ರೀತಿಯಿಂದ ತಂದು ಕೊಟ್ಟಿದ್ದಾನೆ. ಇದು ಹರಿತಂದ್ರೆ ನಿನ್ಗೆ ಹಾಲು ಕುಡಿದ್ರೆ ಸಂತೋಷ ಆಗ್ತಿರ್ಬೇಕಲ್ಲ. ನಿನ್ನ ಗಂಡ ನಿನ್ಗೆ ಏನೇನು ತಂದು ಕೊಟ್ಟಿಲ್ಲ. ಮತ್ತೆ ಅಲ್ಲ, ಅಂಥದ್ರಲ್ಲಿ ಇನ್ನೊಂದು ಹರಿದಕ್ಕೆ ನಿನಗೆ ಖುಷಿಯಾಗಿ ಇರಲಿ ಬಿಡು ಅಂತ ಇದೆಯಾ? ನಾನು ಮಗು ಅಂತ ಸುಮ್ಮನಾಗಿದ್ದೇನೆ, ದೊಡ್ಡವ್ರು ಯಾರೋ ಹರಿದಿದ್ರೆ ಅದು ಸುಮ್ಮನೆ ಬಿಡ್ತಿರ್ಲಿಲ್ಲ. ನನ್ನ ಗಂಡ ತಂದ ವಸ್ತುನ ನಾನು ಏನು ಯಾರಿಗೂ ಮುಟ್ಟ ಕೊಡಲ್ಲ. ಇರ್ಲಿ ಬಿಡಿ, ನನ್ನ ಮೇಲೆ ಕಿಶ್ ಕೋಪ ಮಾಡ್ಕೋತಾ ಇದೀಯಾ? ನೀನು ಯಾಕೆ ಮಧ್ಯೆ ಬರ್ತಾ ಇದೀಯಾ? ಅಯ್ಯೋ ಅಲ್ಲ ಕಣೆ, ಚಿಕ್ಕ ಮಗು ಹರಿದಿದೆ ಇರುವಾತು, ಇದನ್ನ ಯಾಕೆ ಇಷ್ಟು ನೀನು ಹತ್ತು ಕರೆದು ಅದನ್ನ ನೋಡ್ಬಿಟ್ಟು ಅವರು ರೂಪ ಅವರು ಖುಷಿನ ಬೈತಾ ಇದ್ದಾರೆ. ನೀನು ಅಳದೆ ಸುಮ್ಮನೆ ಚಿಕ್ಕ ಮಗು ಬಿಡು, ಏನಾಗಲ್ಲ, ಇದನ್ನ ಬೆಸಸ್ಕೊಂಬಂದ್ರಾತು ಅಂತ ಅಂದ್ರೆ ಮಾತೇ ಮುಗಿತಮ್ಮ. ಅಲ್ಲ, ನೀನು ಯಾಕೆ ಈ ರೀತಿ ಅಳ್ತಾ ಇದೆಯಾ ಇದೊಂದು ಸರಕ್ಕ? ಓಹೋ, ಏನು ಇದೊಂದು ಸರ? ನಿಂಗೂ ಲೆವೆಲ್ ಬಂದ್ಬಿಟ್ಟಿದೆಯಲ್ಲ. ಮತ್ತೇನಪ್ಪ, ಅಪ್ಪ ಅಮ್ಮನ ಆಸ್ತಿ ಎಲ್ಲ ಬಂದ್ಬಿಟ್ಟಿದೆಯಲ್ಲ. ಅಪ್ಪ ಅಮ್ಮನ ಆಸ್ತಿ? ಎಂತ ಅಪ್ಪ ಅಮ್ಮನ ಆಸ್ತಿ? ಯಾಕೆ ಇಬ್ಬರಿಗೂ ಸೇರೆ ಬರುತ್ತಲ್ಲ? ಹಂಗಲ್ಲತ್ತೆ, ಅದು ನಾವು ಮೊನ್ನೆ ಹೋಗಿದ್ವಲ್ಲ ಅಮ್ಮನ ಜೊತೆ ಮಾತಾಡಕ, ಅವಾಗ ಅಮ್ಮ ಅಂತ ಇದ್ಲು, ಎಲ್ಲ ನಂದು, ನನಗೇನು ಗಂಡು ಮಕ್ಕಳಿಲ್ಲ, ನಮ್ಮ ಆಸ್ತಿ ಎಲ್ಲ ನಿಮಗೆ ಅಂತ. ಅದಕ್ಕೆ ಅದನ್ನ ಈಕೆ ನನಗಷ್ಟೇ ಅಂದಂಗೆ ಅನ್ನತಾಳೆ. ಸೀತಾ, ಸುಮ್ಮನೆ ಇದ್ಬಿಡು, ಸರಿಯಲ್ಲ. ಸುಮ್ಮನೆ ಇದೀನಿ, ನಾನೇನು ಜಾಸ್ತಿ ಮಾತಾಡ್ತಾ ಇಲ್ಲ. ನೀನು ನನ್ನ ಬಗ್ಗೆ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ, ನೀನು ನನ್ನ ಜೊತೆ ಮಾತಾಡೋಕ್ಕೂ ಹೋಗ್ಬೇಡ, ಸರಿನಾ? ಯಾಕೆ ಹಿಂಗೆ ಮಾಡ್ತಾ ಇದ್ದಾಳೆ ಇವಳು? ಅಲ್ಲಿಂದ ಬರುವಾಗ ಬಿಟ್ಟೆ ಬಂದ್ಲು, ಇಷ್ಟು ಕೋಪ ಯಾಕೆ ಇವಳಿಗೆ ಬಂತು?
ಆದರೂ ನನಗೆ ಈ ಸೀತಾವೈನಿ ಹಿಂಗಂತ ಗೊತ್ತಿರಲಿಲ್ಲ. ಅಲ್ಲ, ಏನು ಒಂಚೂರು ಮಗು ಸರ ಹರಿದಿದ್ದಕ್ಕೆ ಎಷ್ಟೆಲ್ಲ ಮಾತಾಡ್ತಾರೆ, ಏನು ಚಿಕ್ಕ ಮಕ್ಕಳ ಥರ ಅಳ್ತಾ ಇದ್ದಾರೆ. ನಾನು ನನ್ನ ಮಗಳನ್ನ ಬಡಿಯೋಂಗಾಯ್ತು. ಇಲ್ಲಿ ಬಿಡಮ್ಮ, ನಾನಿಲ್ಲಿಡಲ್ಲ ಇವಳ, ಎಲ್ಲಿ ಉಸಾಬರಿ, ಅವ್ರ ಅಪ್ಪನಿಗೆ ಇವಳಂದ್ರೆ ಪಂಚಪ್ರಾಣ ಎಲ್ಲಿದು. ಮತ್ತು ನಿಮ್ಮ ಮನೇಲಿ ಇರೋದ, ನಿಮ್ಮ ಮನೇಲಿ ಅವ್ರು ಏನರ ಮಾಡಿದ ತಕ್ಷಣ ನಿಮ್ಮ ಸಸ್ತಿರೆ ಮತ್ತೆ ನನ್ನ ಮಗಳ ಮೇಲೆ ಜಗಳಕ್ಕೆ ಬಂದರೆ ಏನು ಮಾಡೋದು? ಬೇಡ ಬೇಡ, ನನ್ನ ಮಗಳನ್ನ ಕರ್ಕೊಂಡು ಹೋಗ್ತೀನಿ.
ಹಂಗ್ಯಾಕೆ ಮಾತಾಡ್ತೀರಾ? ಅವಳು ಅವ್ರ ಗಂಡ ಪ್ರೀತಿಯಿಂದ ತಂದು ಕೊಟ್ಟಿದ್ದಲ್ಲ, ಅದಕ್ಕಾಗಿ ನಂದವಳು. ಅವಳು ಏನು ಅಂದೇನೂ ಇಲ್ಲ, ಅಳ್ತಾ ಇದ್ಲು ಅಷ್ಟೇ. ನೀವ್ಯಾಕೆ ಖುಷಿನ ಬಡಿಯಕ್ಕೆ ಹೋದ್ರಿ? ಖುಷಿ ಪಾಪ ತಿಳಿದೆ ಮಾಡುತ್ತೆ ಮಗು, ಅದಕ್ಕೆ ಮಗು ಅನ್ನೋದು. ನಾವು ದೊಡ್ಡವ್ರು ಹೋಗಿ ಹರಿ ಮಾಡು ಅನ್ನೋಕ್ಕಾಗತ್ತಾ? ಇಲ್ವಲ್ಲ. ಆ ಚಿಕ್ಕ ಮಗಳು ಪಾಪ ಅದಕ್ಕೆ ತಿಳಿದಿಲ್ಲ, ಹಿಡ್ಕೊಂಡು ಬೇಕು ಅಂತ ಹರಿದಿದೆಮ್ಮ. ನೀವು ಯಾಕೆ ಅದಕ್ಕೆ ಬೈತೀರಾ? ಪರವಾಗಿಲ್ಲ, ಬಾ ಖುಷಿ, ನನ್ನ ರೂಮಲ್ಲಿ ಬಾ, ಮಲಗಿಸ್ತೇನೆ, ಬಾರ ನೀನು, ಬಾರ ಬಂಗಾರ ನೀನು. ಅತ್ತಿ ಅಮ್ಮ ಬೈ, ಅತ್ತಿ ಅಮ್ಮ ಬೈ. ಅಮ್ಮ ಬೈದ್ಲಾ? ರೂಪಾ, ಹಿಂಗೆಲ್ಲ ಬೈಬೇಡ ಖುಷಿನ. ನಿಮ್ಮ ಅಮ್ಮನ ಬೈದೆ, ನಡಿ ಹೋಗೋಣ. ಕಣ್ಣೀರು ಒರ್ಸ್ಕೋ ಖುಷಿ. ಒರೆಸುತ್ತೇನೆ.
ಅಮ್ಮ, ಸೀತಾ ವೈನಿದು ಭಾಳ ದಿಮಾಕಾಯ್ತು ನೋಡು. ಅಲ್ಲ, ಅಣ್ಣ ತೊಗೊಂಬಂದು ಕೊಟ್ಟಿದ್ದಾನೆ ಡೈಮಂಡ್ ನೆಕ್ಲೆಸ್, ಎಷ್ಟು ಗೊತ್ತಾ ಅಮ್ಮ ಅದಕ್ಕೆ? ಹಾಂ, ಕನಿಷ್ಠ ಏನಿಲ್ಲ ಅಂದ್ರೆ ಒಂದು 20 ಲಕ್ಷನಾದರೂ ಇರುತ್ತಮ್ಮ. ಇಷ್ಟು ತುಟ್ಟಿದು ಈಗ ಮದುವೆ ಆಗಿ ಬಂದು ಒಂದು 7 ತಿಂಗಳು 8 ತಿಂಗಳು ಆಯ್ತೇನೋ, ಅಷ್ಟು ತುಟ್ಟಿದನ್ನು ಕೊಟ್ಟಿದ್ದಾನೆ, ನಿನಗೆ ಗೊತ್ತೇ ಇಲ್ವಾ?
ಗೊತ್ತಿಲ್ಲಮ್ಮ, ಅವಳು ಇವತ್ತೇ ಹಾಕೊಂಬಂದದ್ದು. ಅದು ಅವಳು ಹಾಕೊಂಡು ಬಂದು ಹೊರಗೆ ಕುಂದ್ರು ಅಷ್ಟರಲ್ಲಿ ಖುಷಿ ಹರಿದ್ಲ. ಅದೇ ನೋಡು, ನಾನು ನೋಡೇ ಇಲ್ಲ, ಅವಳು ಯಾರಿಗೂ ತೋರಿಸೇನೂ ಇಲ್ಲ.
ಅಣ್ಣ ಹಂಗಾರೆ ಇನ್ನೂ ಏನೇನು ತಂದು ಕೊಟ್ಟಿದ್ದಾನೋ? ಹಾಂ, ಹೆಂಡ್ತಿ ನಿಮ್ಮ ಮೇಲೇನು ಹೆಂಡ್ತಿ ಹೇಳ್ದಂಗೆ ಕುಣಿತಾನಂತ ಅನ್ಸುತ್ತೆ.
ಏನಾರ ಮಾಡ್ಕೊಂಡು ಹೋಗ್ಲಪ್ಪ. ಅಲ್ಲ, ಸ್ವಸ್ಥಿರು ಮಕ್ಕಳು ಚಲೋ ಇದ್ರೆ ಸಾಕಲ್ಲ.
ನಿಮ್ಮ ಮನೆ ವಿಷಯ ನನಗೆ ಯಾಕೆ ಬಿಡಮ್ಮ, ಈಗ ಒಮ್ಮೆ ಅಂದ್ಬಿಟ್ಟು ಮತ್ತೆ ಮಾತು ಬಿಟ್ಟಿದ್ದೆ. ಹೆಂಗೋ ನಿಮ್ಮ ಸಸ್ತಿರು ನಿಮ್ಮ ಇಷ್ಟ. ನನ್ನ ಮನೆಗೆ ನಾನು ಬಂದು ಹೋಗ್ತೀನಿ, ಇರ್ತೀನಿ ಅಷ್ಟೇ. ನೋಡು, ನನ್ನ ಮಗಳು ಚಲೋ ತಂಗಿ ನೋಡ್ಕೋತಾದ್ರೆ ಇಟ್ಕೊಳ್ಳಿ, ಇಲ್ಲಾಂದ್ರೆ ನನಗೇನು ಬೇಸರ ಇಲ್ಲ. ನಾನು ತಂದಂತೂ ಮೊದಲೇ ಇಡ್ತಾ ಇಲ್ಲ, ನೀನು ಕರ್ಕೊಂಬ ಅಂದಾಗ ಬರ್ತಾ ಇದ್ದೀನಿ. ನನ್ನ ಮಗಳಿಗೆ ಕಿರಿಕಿರಿ ಆಗಬಾರ್ದು ಅಷ್ಟೇ.
ಇಲ್ಲ ತಗೋ, ನಾನು ಇರ್ತೀನಲ್ಲ, ನಾನು ನೋಡ್ಕೋತೀನಿ. ಉಣ್ಸೋದು, ತಿನ್ಸೋದು, ಸ್ನಾನ ಮಾಡೋದು, ನಮಗೆ ಟೈಮ್ ಪಾಸ್ ಆಗಿ ಕರ್ಕೊಂಬಂದಿನಿ. ಅವಳಿಗೆಲ್ಲ ಲಕ್ಷ್ಮಿ ಇದ್ದಿದ್ರೆ ಇನ್ನೂ ಚೆನ್ನಾಗಿ ನೋಡ್ಕೋತಿದ್ಲು. ಅವಳು ಬೇರೆ ಹೋಗತ್ತಾಳ, ನೀನೇನು ಚಿಂತೆ ಮಾಡಬೇಡ. ನಡಿ, ಊಟ ಮಾಡಿ, ಪಾಪ ಅವಳನ್ನ ಕಳಿಸ್ಕೊಡ್ಬೇಕು.
ಸರಿ ಅಮ್ಮ.
ರೀ ರೀ.
ಏನು ರೆಡಿ ಆದ? ನಡಿ.
ಯಾಕ್ರಿ ಕೋಪ ಮಾಡ್ಕೊಂಡಿದ್ದೀರಾ? ಬೇಜಾರು ಯಾಕೆ ಮಖದಲ್ಲಿ? ನೀವು ಹೋಗುವಾಗ ಖುಷಿಯಿಂದ ಕಳಿಸ್ಕೊಟ್ರೆ ನನಗೂ ಸಮಾಧಾನ ಇರುತ್ತೆ. ನೀವು ಈ ರೀತಿ ದುಃಖ ಪಟ್ಕೊಂಡು ನನ್ನ ಕಳಿಸ್ಕೊಡಕತ್ರೆ ನನಗೆ ಮನಸ್ಸು ಬರಲ್ಲ ರೀ. 2 ವರ್ಷ ತಾನೇ, ಹಾಂ ನೂರಾಗ ಬಂದ್ಬಿಡ್ತೇನೆ ರೀ. ಪ್ಲೀಸ್ ರೀ, ನಗ್ತಾ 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 ಕಳಿಸ್ರಿ.
ಸರಿಮ್ಮ, ಹುಷಾರು. ಅಲ್ಲಿ ಕೆಟ್ಟ ಕೆಟ್ಟ ಹುಡುಗರು ಅವರು ಇವರು ಯಾರಾದರೂ ನಿನ್ನ ಮಾತಾಡ್ಸಿದ್ರೆ ಮಾತಾಡೋಕ್ಕೆ ಹೋಗಬೇಡ. ಹ್ಞೂ, ಒಳ್ಳೆ ಹುಡುಗೀರ ಸಹವಾಸ ಮಾಡು. ಏನು ಅಲ್ಲಿ ಇಲ್ಲಿ ಸುತ್ತಾಡೋಕ್ಕೆ ಹೋಗಬೇಡ. ನೀನು ಓದು ಏನು ಅದನ್ನಷ್ಟೇ ನೀನು ಮಾಡು.
ಸರಿ ಕಣ್ರಿ, ನಾನೆಲ್ಲ ಹಾಗಿಲ್ಲ, ನಾನು ಒಳ್ಳೇದೇ, ಒಳ್ಳೊಳ್ಳೆ, ಒಬ್ಬರ ಜೊತೆನೂ ಮಾತಾಡಲ್ಲ, ಸರಿನಾ?
ಹ್ಞೂ, ಹುಷಾರು.
ಹ್ಞೂ ರೀ, ಚಿಂತೆ ಮಾಡಬೇಡಿ.
ಆದರೂ ನೀನು ಬಿಟ್ಟು ಕಳ್ಸೋಕ್ಕೆ ನಂಗೆ ಮನಸ್ಸೇ ಇಲ್ಲ ಕಣೆ.
ಅಯ್ಯೋ ಅಣ್ಣ, ಏನು ಅಲ್ಲ, ಅದಕ್ಕೇನು ಇದ್ದಾಡೋಕ್ಕೆ ಇದಕ್ಕೆ ಹೊಂಟಿದಾಳ? ಹ್ಞೂ, ಕಾಲೇಜಿಗೆ ತಾನೆ, 2 ವರ್ಷಪ್ಪ. ಹಾಂ, ಅನುರಾಗ ಬಂದು ಬರುತ್ತೆ. ನಿನಗೆ ಬೇಕಾದಾಗ ಅವಳು ಸಂಡೇ ರಜೆ ಇರುತ್ತೆ, ನೀನು ಹೋಗಿ ಅವಳನ್ನ ಕರ್ಕೊಂಡು ಸುತ್ತಾಡಿ ಆಮೇಲೆ ನೀನು ಹೋಗಿ ಮತ್ತೆ ಹಾಸ್ಟೆಲ್ಗೆ ಬಿಡ್ಬೋದು.
ಹೌದಾ?
ಹೌದು ಅಣ್ಣ.
ಹೌದು ರೀ, ನೀವು ಸಂಡೇ ಬಂದ್ಬಿಡಿ ಬೆಳಗ್ಗೆನೆ. ನಾವು ನೀವು ಸುತ್ತಾಡ್ಕೊಂಡು ಸಾಯಂಕಾಲ ಮತ್ತೆ ನನ್ನ ಹೋಗಿ ಕರ್ಕೊಂಡು ಸಾಯಂಕಾಲ ಬಿಟ್ಬಿಡು ಅಂತ್ರೆ, ಸರಿನಾ?
ಸರಿ ಹಾಗಾದರೆ ಹುಷಾರಾಗಿ ಹೋಗ್ಬಾ.
ರೂಪಾ, ಖುಷಿ ನನ್ನ ರೂಮಲ್ಲೇ ಮಲಗಿದಾಳೆ. ಪಾಪ ನಾನು ನಿನ್ನೆ ಎಬ್ಸೋದು ಬೇಡ ಅಂತ ಬಿಟ್ಟು ಬಂದಿದ್ದೀನಿ.
ಸರಿ ಆಯಿತು ಬೈನಿ, ಹುಷಾರಾಗಿ ಹೋಗಿ ಬನ್ನಿ, ಹ್ಯಾಪಿ ಜರ್ನಿ.
ಹ್ಞೂ ಸೀತಾ, ಹ್ಞೂ ಹೋಗ್ಬಾ ಅಕ್ಕ, ಒಳ್ಳೇದಾಗಲಿ, ಆಲ್ the best. ಯಾಕೆ ನಿನ್ನ ಅಕ್ಕ ಹೋಗ್ತಾ ಇದ್ದಾಳೆ, ಒಂಚೂರು ಮುಂದೆ ಬಂದು ಹಗ್ ಮಾಡಲ್ವಾ? ಸ್ವಲ್ಪ ತಲೆನೋವು ಅಕ್ಕ, ಅದಕ್ಕೆ ಹೋಗ್ಬಾ. ಹ್ಞೂ ಹ್ಯಾಪಿ ಜರ್ನಿ ಅಕ್ಕ, ಟೇಕ್ ಕೇರ್. ಯಾಕೋ ಸೀತಾ ಸುಮ್ಮನೆ ಹೋಗ್ಬಿಟ್ಲು ರೀ. ಸೀತಾ ಯಾಕೋ ನನ್ನ ಜೊತೆ ಸರಿಯಾಗಿ ಮಾತಾಡ್ತಾ ಇಲ್ಲ ರೀ.
ಅವಳದೇನೋ ತಲೆನೋವು ಇದ್ದೇ ಇರುತ್ತೆ, ನೀನು ಚಿಂತೆ ಮಾಡಬೇಡ, ಓದೋ ಕಡೆ ಗಮನ ಕೊಡು.
ಹ್ಞೂ ಅತ್ತೆ, ಆಶೀರ್ವಾದ ಮಾಡಿ ನನಗೆ. ಒಳ್ಳೇದಾಗ್ಲಮ್ಮ, ಹುಷಾರಾಗಿ ಹೋಗಿ ಕ್ಷೇಮವಾಗಿ ಬಾ. ಚೆನ್ನಾಗಿ ಓದಿ ಫಸ್ಟ್ ಕ್ಲಾಸ್ ಹೋಗಿ ಪಾಸಾಗಿ ಬರ್ಬೇಕು ನೋಡು. ಸರಿ ಅತ್ತೆ, ನೀವು ಅನ್ಕೊಂಡಂಗೆ ನಾನು ಫಸ್ಟ್ ಕ್ಲಾಸ್ ಹೋಗಿ ಪಾಸಾಗೇ ಬರ್ತೀನಿ ಆಯಿತಾ? ನಾನು ಅಲ್ಲಿ ಬರುವಾಗ ನಿಮಗೆ ಯಾವ ರೀತಿ ಸರ್ಪ್ರೈಸ್ ಕೊಡ್ತೀನಿ ಅಂತ ನೋಡ್ತಾ ಇರಿ. ಬರ್ತೀನಿ ಅತ್ತೆ, ಹೋಗಿ ಬಾ ಅಮ್ಮ, ಒಳ್ಳೇದಾಗಲಿ. ಹ್ಞೂ ಹುಷಾರು, ಫೋನ್ ಮಾಡ್ತಾ ಇರು. ಸರಿ ಅತ್ತೆ, ಬರ್ತೀನಿ.
ಬಾ ಇನ್ನು, ಟ್ರೈನಿಗೆ ಹೊತ್ತಾಗುತ್ತೆ.
ಹ್ಞೂ ರೀ, ಬಂದೆ.
ಅಮ್ಮ, ಈ ಲಕ್ಷ್ಮೀ ವೈನಿ ಎಷ್ಟು ಒಳ್ಳೆಯವರಲ್ವಾ? ನಾನು ಅವಳನ್ನ ಕಪ್ಪಿಗಿದೆ ಅಂತ ಒಂಥರ ಮಾಡ್ತಾಯಿದ್ದೆ. ಆದರೆ ಅವರು ಹೋಗ್ಬೇಕಾದ್ರೆ ತಾಯಿ ತಪ್ಕೋತಾರಲ್ಲ, ಆ ರೀತಿ ನಿಮ್ಮನ್ನು ತಪ್ಕೊಂಡು ಆಶೀರ್ವಾದ ತೊಗೊಂಡು ಹೋದರು. ಆದರೂ ಒಳ್ಳೆಯವರಮ್ಮ, ನಾನೇ ಅವ್ರ ಬಗ್ಗೆ ಅರ್ಥನ ಮಾಡ್ಕೊಳ್ಳಿಲ್ಲ. ಆದರೆ ಈ ಸೀತಾಗೆ ಯಾಕೆ ಅವ್ರ ಅಕ್ಕನ ಮೇಲೆ ಸಿಟ್ಟು?
ಆ ಸೀತಂದು ಹಾಗೆ ಯಾಕೋ ಮೊನ್ನೆ ಅವ್ರು ಊರಿಗೆ ಹೋಗಿ ಬಂದಾಗಿಂದ ಹಂಗೆ ಮಾಡ್ತಾ ಇದ್ದಾರೆ. ಏನಾಯ್ತು ಇರಲಿ ಬಿಡು. ಆದರೂ ಇವಳು ಮನಸ್ಸನ್ನು ನಾವು ಅರ್ಥ ಮಾಡ್ಕೊಳ್ಳಿಲ್ಲ ಅಷ್ಟೇ.
ಹ್ಞೂ ಅಮ್ಮ, ವೈನಿ ಓದಿ DC ಆಗಿ ಬಂದರೆ ನಮ್ಮ ಮನೆಗೆ ಒಂದು ದೊಡ್ಡ ಗೌರವ ಬರುತ್ತಲ್ಲ.
ಹ್ಞೂ ಕಣೆ, ದೊಡ್ಡ ಗೌರವ ಅನ್ನೋದು ಸಿಗುತ್ತೆ. ಅವಳಂತ ಸೊಸೆ ಪಡಿಬೇಕಾದ್ರೆ ನಾ ಪುಣ್ಯ ಮಾಡಿದ್ದೀನಿ.
ಹ್ಞೂನಮ್ಮ, ನನಗೂ ಅವ್ರನ್ನ ವೈನಿ ಅಂತ ಹೇಳ್ಕೊಳ್ಳೋಕೆ ಹೆಮ್ಮೆ ಆಗ್ತಾಯಿದೆ. ಸರಿನಮ್ಮ, ಇವರು ಕರೀತಾ ಇದ್ದಾರೆ, ಅಣ್ಣನ ಬಂದುಬಿಟ್ಟು ಅಲ್ಲಿ ಕೂತಿದ್ದಾರೆ ಒಳಗೆ, ಅದಕ್ಕೆ ನಾನು ಹೋಗ್ತೀನಿ. ಹುಷಾರು, ಹುಷಾರಾಗಿ ನೋಡ್ಕೊಂಗಾರಮ್ಮ.
ಸರಿ ಆಯಿತು, ಹೋಗ್ಬಾ. ಆದರೂ ಅಕ್ಕ ಹೋದ್ಲು. ನನಗೆ ಯಾಕೋ ಅವಳು ಯಾಕೆ ಹಂಗಂದೆ ಅಂತ ನಂಗೆ ಬೇಜಾರಾಗ್ತಾ ಇದೆ. ಅವಳಿದ್ದಾಗ ಅವಳ ಬೆಲೆ ಗೊತ್ತಾಗಲ್ಲ, ಹೋದ್ಮೇಲೆ ಗೊತ್ತಾಗೋದು.
ಸೀತಾ ಡಾರ್ಲಿಂಗ್, ಸೀತಾ ಯಾಕೆ ಅಳ್ತಾ ಇದೆಯಾ? ಏನಾಯಿತು?
ರೀ, ಅಕ್ಕ ಊರಿಗೆ ಹೋದ್ಲಲ್ಲ, ಅದಕ್ಕೆ ಬೇಜಾರು.
ಅಯ್ಯೋ ಹುಚ್ಚಿ, ಕಣ್ಣೊರ್ಸ್ಕೊ, ಅಳಬೇಡ. ಅವರೇನು ಎಲ್ಲಾದ್ರೂ ಬಿಟ್ಟು ಹೋದ್ರ ಮನೇನ? ಇಲ್ವಲ್ಲ. ಹ್ಞೂ, ಓದಕ್ಕೆ ಹೋಗಿದ್ದಾರೆ, 2 ವರ್ಷ ಆದಮೇಲೆ ಬರ್ತಾರೆ. ಯಾಕೆ ಬೇಜಾರು ಮಾಡ್ಕೋತೀಯಾ? ಹ್ಞೂ.
ಆದರೂ ರೀ, ಹೋಗುವಾಗ ಪಾಪ ಅಕ್ಕ ಕರೆದ್ಲು, ಬಾ ನನ್ನ ಹಗ್ ಮಾಡ್ಬಾ ಅಂತ. ನಾನೇ ಸಿಟ್ಟಿತ್ತು ಅವಳ ಮೇಲೆ, ಅವಳು ಹೋಗ್ತಾ ಇದ್ದಾಳೆ ಅಂತ, ಅದಕ್ಕೆ ಹೋಗಲಿಲ್ಲ ನಾನು.
ಏನು ಅಕ್ಕ ತಂಗಿರೋ ಏನು, ಈಗ ಮತ್ತೆ ಹೋದ್ಮೇಲೆ ಹತ್ಕೊಂತ ಕುಂತಿದ್ಯಾ? ಸರಿ ಬಾ, ಊಟ ಮಾಡೋಣ.
ನಂಗೆ ಹಸುವಿಲ್ಲ ರೀ, ನೀವೇ ಹೋಗಿ ಊಟ ಮಾಡಿ.
ಈಗೇನು ನೀ ಬರ್ತೀವಿಲ್ಲ ಊಟ ಮಾಡೋಕ್ಕೆ?
ಇಲ್ಲ, ನಂಗೆ ಹಸುವಿಲ್ಲ.
ಅಯ್ಯ ನನ್ನ ಖುಷಿ ಪುಟ್ಟ, ಬಾರ ಬಾರ ಬಂಗಾರ.
ಅತ್ತಿ ಅತ್ತಿ ಯಾಕ ಅಲ್ಲತ್ತಿ ನೀ ಮಾತಾಡಲ್ಲ ನನ್ನ ಜೊತೆ?
ನಿಮ್ಮ ಅತ್ತಿಗೆ ಸಿಟ್ಟು ಬಂದೈತಿ, ಬಾ ನೀ ರಮಸ್ ಬಾ, ಬಾ ಕೊಡ್ಬಾಕಿ ನಗ್ತಾಳಕಿ ಬಾ.
ನನ್ನ ಬಂಗಾರ.
ಏನ್ ಮಾಡ್ದವ ನೀ ಮಧ್ಯಾಹ್ನ ಇವತ್ತು? ಏನ್ ಮಾಡ್ದೆ? ಅವನು ಇಲ್ಲವ, ಅವನು ಮಾಡಿಲ್ಲ ನಾ. ಅಯ್ಯೋ, ನಾನು ಅನ್ನಂಗೆ ಅಂತ ನೋಡು. ಕಳ್ಳಿ. ಮಮ್ಮಿ ಊರಿಗೆ ಹೋದ್ಲು, ನನ್ನ ಒಬ್ಬಕಿನ್ನೇ ಬಿಟ್ಟು. ನಾ ಏನ್ ಮಾಡ್ಲಿ? ನಮ್ಮ ಮಮ್ಮಿ ಬೇಕು. ನಾ ಇದ್ದೀನಿ, ನಿಮ್ಮ ಮಾಮ ಇದ್ದಾನೆ, ನೀನು ಕರ್ಕೊಂಡು ಆಡ್ತೀವ. ನಿಮ್ಮ ಮಮ್ಮಿ ಹೋದ್ಲಲ್ಲ, ನಾವಿದ್ದೀವಿ ತಗೋ, ನೀನು ಕರ್ಕೊಂಡು ಆಡ್ತೀವಿ. ರೀ, ಈಗ ಮಧ್ಯಾಹ್ನ ಏನು ಮಾಡಿದ್ಲು ಗೊತ್ತಾ? ನೀವು ಕೊಡ್ಸಿದ್ರಲ್ಲ ಡೈಮಂಡ್ ನೆಕ್ಲೆಸ್ಸು, ಅದನ್ನ ಹರಿದು ಬಿಸಾಕ್ಬಿಟ್ಲ ರೀ. ನನಗೆ ಯಾಕೋ ಮನ್ಸಿಗೆ ಬೇಜಾರಾಯ್ತಾ, ಹತ್ತು ಬಿಟ್ಟೆ. ಆವಾಗ ಅಕ್ಕನೂ ಬೈದೆ, ಇವರಮ್ಮ ಬಂದು ಇವಳು ಹೊಡೆದ್ಲು ಪಾಪ.
ಏನು, ಖುಷಿ ನೋಡಿದ್ಲ ಅವರಮ್ಮ? ಅವಳು ಬುದ್ಧಿ ಇಲ್ಲ. ಒಂದು ನಕ್ಲೆಸ್ ಒಂದು ಹುಡುಗಿ ನೋಡಿತಾರಾ?
ಮಾಮ ಮಾಮ, ನಂಗೆ ಆ ನೆಕ್ಲೆಸ್ ಬೇಕು, ನಂಗೆ ಆ ನೆಕ್ಲೆಸ್ ಬೇಕು.
ಹಂಗಂದ್ರೆ ನನ್ನ ಮದುವೆ ಆಗ್ಬಿಡು, ನಿಂಗೆ ಅದನ್ನೇ ಕೊಡ್ತೀನಿ.
ರೀ, ಏನು ಮಾತಾಡ್ತಾ ಇದ್ದೀರಾ? ಚಿಕ್ಕ ಹುಡುಗಿ ಜೊತೆ ಮದುವೆ ಆಗ್ತೀರಾ? ಮದುವೆ ಅವಳ ನೀವು ಮದುವೆ ಆಗೋಷ್ಟರಲ್ಲಿ ಅಣ್ಣನ ಮುದುಕ ಆಗಿರ್ತೀರ.
ಸುಮ್ಮನೆ ತಮಾಷೆ ಮಾಡ್ದೆ ಕಣೆ. ಮದುವೆ ಆಗೋಂದ್ರೆ ಆಗ್ಬಿಡ್ತೀನಾ? ಇವಳು ರಾಜ್ಕುಮಾರ ಎಲ್ಲಿದಾನೋ ಏನೋ. ಅಲ್ವಾ?
ಅದದ ದೇವರು ಯಾರ್ಯಾರ ಹಣೆ ಬರ್ದಲ್ಲಿ ಏನೇನು ಬರ್ದಿರ್ತಾನೋ ಅಲ್ಲೇ ಅಲ್ವಾ? ನೋಡಿ, ನನಗೆ ಮುದ್ದಿನಂತ ರಾಜ್ಕುಮಾರ್ನ ಕೊಟ್ಟಿದ್ದಾರೆ.
ಹಾಗಾದ್ರೆ ನಾನು ರಾಜ್ಕುಮಾರ.
ಹ್ಞೂ ರೀ. ಮಾಮ ಮಮ್ಮ, ಕತ್ತೆ ಹೇಳು, ಕತ್ತೆ.
ಕತೆ ಹೇಳ್ಬೇಕಾ? ಒಂದೂರಲ್ಲಿ ಒಬ್ಬ ದೊಡ್ಡ ರಾಜ ಇದ್ನಂತೆ.
ಹ್ಮ್.
ಆ ರಾಜನ್ಗೆ ಎರಡು ಮಕ್ಕಳಿದ್ರಂತೆ.
ಹ್ಮ್.
ಒಂದು ಮಗ ಚೆನ್ನಾಗಿ ಓದ್ತಿದ್ನಂತೆ.
ಹ್ಮ್.
ಒಬ್ಬ ಮಗ ಉಂಡಾಡಿ ಗುಂಡಂತನ ತಿರುಗ್ತಾ ಇದ್ನಂತೆ.
ಹ್ಮ್.